ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಬೆಳಗ್ಗೆ ಏಳುವರೆ, ಏಳುವರೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ನೀರು ಬಿಟ್ಟಿದ್ರು, ಹಾಗಾಗಿ ಬೆಡ್ಶೀಟ್ನೆಲ್ಲ ತೊಳೆಯೋದಕ್ಕೆ ಹಾಕಿದ್ದೆ, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಎಲ್ಲ ತೊಳೆದಾಗಿತ್ತು. ಇನ್ನೊಂದು ಸಲ ಬಟ್ಟೆ ತೊಳೆಯೋದಕ್ಕೆ ಹಾಕಬೇಕು. ಫಸ್ಟು ಬೆಡ್ಶೀಟ್ನೆಲ್ಲ ಒಣಗಾಕ್ತಾ ಇದ್ದೀನಿ. ಬಿಸಿಲಿದ್ದಾಗ ಬಟ್ಟೆ ಒಣಗಾಕಿದರೆ ಬೇಗ ಡ್ರೈ ಆಗುತ್ತೆ. ಬೆಡ್ಶೀಟ್ ಒಣಗೋದಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಲ್ವ, ಹಾಗಾಗಿ ಬೆಳಗ್ಗೆನೇ ಎಲ್ಲ ತೊಳೆದಾಕಿದ್ದೆ. ಈಗ ಒಣಗಾಕ್ತಾ ಇದ್ದೀನಿ. ಇವತ್ತು ಕ್ಲೀನಿಂಗ್ ಮಾತ್ರ. ಇವತ್ತಿನ ವ್ಲಾಗಲ್ಲಿ ಯಾವುದೇ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇಲ್ಲ. ರೀಸನ್ ಯಾಕೆ ಅಂತ ನಿಮ್ಗೆ ತಮ್ನೈಲ್ ಮತ್ತು ಟೈಟಲ್ ನೋಡೇ ಗೊತ್ತಾಗಿರುತ್ತೆ. ಹಾಗಾಗಿ ಇವತ್ತು ಯಾವುದೇ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಹಾಗೆ ನನ್ನ ರೆಸಿಪಿಗಳನ್ನು ಕೆಲವರು ತುಂಬಾ ಇಷ್ಟಪಡ್ತಾ ಇದ್ದೀರಾ, ನಾವು ಕೂಡ ಮನೇಲಿ ಟ್ರೈ ಮಾಡ್ತಾ ಇದ್ದೀನಿ, ಆ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದೀರಾ. Thank you so much. ನನ್ನ ರೆಸಿಪಿಗಳನ್ನು ಟ್ರೈ ಮಾಡಿ ಮತ್ತು ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಿತ್ಯ ಫಸ್ಟು ಡೇ ಸ್ಕೂಲು, ಅಂದರೆ ಈ ವರ್ಷದಲ್ಲಿ ಫಸ್ಟ್ನೇ ದಿನ ಸ್ಕೂಲಿಗೆ ಹೋಗ್ತಾ ಇರೋದು. ಇವತ್ತು ಸ್ವಲ್ಪ ಬೇಜಾರು ಕೂಡ ಆಗ್ತಾಯಿದೆ. ಇವಾಗ ಒಂದು ವಾರ ದಿನ, ವಾರ ಅಥವಾ ಹತ್ತು ದಿನ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ರತಿದಿನ ಚವಿ ಆಡೋಣ ಬಾ, ಚವಿ ಆಡೋಣ ಬಾ ಅಂತ ಕೇಳ್ತಾನೆ ಇರೋದು, ತಿನ್ನೋಕ್ಕೇನಾದರೂ ಇದೆಯಾ ಅಂತ ಕೇಳೋದು. ದಿನ ಎಲ್ಲ ಇದೇ ಆಗ್ತಾಯಿತ್ತು, ಬೈಯೋದು, ಅಳೋದು, ಇಬ್ಬರನ್ನು ಸಮಾಧಾನ ಮಾಡೋದು, ಆಟ ಆಡೋದು. ಚೆನ್ನಾಗಿತ್ತು ಒಂಥರ ಅಂತಲೇ ಹೇಳ್ಬಹುದು ಇವತ್ತು ಸ್ಕೂಲು. ಇನ್ನು ಇವಾಗ ಹತ್ತು ಒಂಬತ್ತುವರೆಗೆ ಹೋದರೆ ಸಂಜೆ ನಾಲ್ಕೂವರೆಗೆ ಬರೋದು. ಇವತ್ತೊಂದು ಸ್ವಲ್ಪ ಬೇಜಾರಾಗ್ತಾ ಇದೆ, ಸ್ಕೂಲಿಗೆ ಹೋಗಲೇಬೇಕಲ್ವ, ಹಾಗಾಗಿ ಕಳಿಸ್ಲೇಬೇಕು. ಹಾಗೆ ಇವತ್ತು ಅಡುಗೆ ತಿಂಡಿ ಏನೂ ಮಾಡ್ತಾಯಿಲ್ಲ. ತಮ್ಮನೈಲ್ ನೋಡೇ ಗೊತ್ತಾಗಿರುತ್ತೆ ಯಾಕೆ ಮಾಡ್ತಾಯಿಲ್ಲ ಅಂತ. ಇವತ್ತು ಮೂವರು ಅಮ್ಮಂದಿರಿಂದ ಬಗೆ ಬಗೆಯ ತಿಂಡಿಗಳು ಬಂದಿದೆ ಅಂತಲೇ ಹೇಳ್ಬೋದು. ಎಲ್ಲ ಥರದ್ದು ತಿಂಡಿ ತಿನಿಸು ಎಲ್ಲ ಕೂಡ ಬಂದಿದೆ. ಅದನ್ನು ಇವತ್ತು ಖಾಲಿ ಮಾಡೋದಷ್ಟೇ ಇರೋದು, ರೈಸ್ ಮಾತ್ರ ಮಾಡೋದು. ರೈಸ್ ಇಟ್ಟಿದ್ದೀನಿ, ಇನ್ನೇನು ಮಾಡೋ ಮಾಡೋ ಹಾಗೆ ಇಲ್ಲ. ಎಲ್ಲ ಥರದ ತಿಂಡಿ ಕೂಡ ಇದೆ. ಏನಮ್ಮ? ಹಾಂ, ಕರೆಕ್ಟ್ ಐತೆ. ಹಾಗೆ ನಿತ್ಯನ ಸ್ಕೂಲಿಗೆ ಕಳಿಸ್ಬೇಕು, ಇವಾಗ ರೆಡಿ ಮಾಡಬೇಕು. ಹಾಗೆ ಏನೇನು ಕೊಟ್ಟು ಕಳಿಸಿದ್ದಾರೆ, ಏನೇನಿದೆ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ರೇಷನ್ನು ದಿನಸಿ ಎಲ್ಲ ತರಿಸಿದ್ದು ಅಲ್ಲಲ್ಲೇ ಇತ್ತು. ನನಗೆ ಯಾವ ಐಟಮ್ಸ್ ಎಲ್ಲಿರ್ಬೇಕು ಅಲ್ಲಿ ಇಟ್ಟರೆ ನಂಗೆ ಸಮಾಧಾನ. ಮನೆ ತುಂಬ ಎಲ್ಲಿ ಬೇಕಲ್ಲಿ ಹರಡ್ಕೊಂಡು ಇಟ್ಟಿದ್ರೆ ನಂಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀನಿ.
ಫಸ್ಟು ಈ ರೂಮ್ ಕ್ಲೀನ್ ಮಾಡೋಣ ಅಂತ ಬಂದೆ. ಬಂದು ಬೆಡ್ಶೀಟ್ ಹಾಸಿದ ತಕ್ಷಣ ನನ್ನ ಮಗಳು ಓಡಿ ಬಂದಳು, ಮಮ್ಮಿ ನಾನು ಮಲ್ಕೊಳ್ತೀನಿ, ಕ್ಲೀನ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ಹೇಗೋ ಅವಳು ಬರೋ ಅಷ್ಟರಲ್ಲಿ ಬೆಡ್ಶೀಟ್ನೆಲ್ಲ ಹಾಕಿ ಬಿಟ್ಟಿದ್ದೆ. ಇವಾಗ ಬಂದ ಮೇಲೆ ಅದ್ರ ಮೇಲೆ ಮಲ್ಕೊಂಡು ಮಾತಾಡ್ತಾ ಇರೋದು, ಇದನ್ನು ಯಾಕೆ ಕ್ಲೀನ್ ಮಾಡ್ತಾಯಿದ್ಯಾ, ಯಾಕೆ ಮಾಡಬೇಕು, ಹಾಗೇನೆ ಬಿಡು, ಗಲೀಜಾಗಿದೆ ಮಗಳೇ, ಅದಕ್ಕೆ ಕ್ಲೀನ್ ಮಾಡಬೇಕು ಅಂದರೆ ಮಾಡಿಬಿಡ ಬಿಡು ಹಾಗೇನೆ ಅಂತ ಹೇಳೋದು. ಈ ರೀತಿ ಏನೇನೋ ತರಲೆ ಮಾಡ್ತಾ ಮಾತಾಡ್ಕೊಂಡು ಮಲಗಿರ್ತಾಳೆ.
ಅವ ಅಪ್ಪ ಎತ್ತಿಯ ಬಟ್ಟಿಯ.
ಅಪ್ಪುಗೆಲ್ಲ ನಿಂಗೆ ತಿಕ್ಕೊಂಡು ಕುಡಿತೀನಿ, ಏನು ಮಾಡ್ತೀಯಾ?
ಅಲ್ಲಪ್ಪ ಹಿಂಗೆ ಕಿತ್ಕೊಂಡು ಹೋಯ್ತೆ, ಏನ್ ಮಾಡ್ತೀಯಾ?
ಏನು ಮಾಡ್ತೀಯಾ?
ಬೆಡ್ಡೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಎಲ್ಲ ಒಂದು ಸಲ ನೀಟಾಗಿ ಕಸ ಹೊಡ್ಕೊಳ್ತಾ ಇದ್ದೀನಿ. ಒಂದು ಸಲ ಕಸ ಹೊಡೆದಾದ್ಮೇಲೆ ಧೂಳೆಲ್ಲ ಹರಡಿರುತ್ತಲ್ಲ, ಅದನ್ನು ಅಂದರೆ ಡೋರ್ ಮತ್ತು ಬೀರನ್ನು ಒಂದು ಸಲ ಬಟ್ಟೆಲಿ ಒರೆಸ್ಕೊಳ್ತೀನಿ. ಒರೆಸಿದ್ದಾದಮೇಲೆ ನೆಲ ಒರೆಸ್ಕೊಂಡ್ರೆ ರೂಮ್ ಕ್ಲೀನ್ ಆಗುತ್ತೆ. ಹಾಗೆ ಇವತ್ತು ನಿತ್ಯ ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಾ ಇರೋದು, ಹಾಗಾಗಿ ಇವತ್ತು ನೀನೇ ದೇವ್ರ ಪೂಜೆ ಮಾಡಿ ಹೋಗು ಅಂತ ಹೇಳಿದೆ. ನಿತ್ಯ ಫಸ್ಟ್ ಪೂಜೆ ಮಾಡಾದಮೇಲೆ ನಾನು ಮಾಡ್ತೀನಿ. ಆ ಫಸ್ಟು ಡೇ ಏನೋ ಒಂಥರ ಅನ್ನಿಸ್ತಾ ಇದೆ, ಒಂಥರ ಬೇಜಾರಂತಲೇ ಹೇಳ್ಬೋದು. ಇಷ್ಟು ದಿನ ಮನೇಲಿದ್ದು ಅಭ್ಯಾಸ ಆಗಿತ್ತಲ್ಲ, ಹಾಗಾಗಿ. ಹಾಗೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ ನಿತ್ಯ ಏನು ಓದ್ತಾ ಇರೋದು ಅಂತ. ಇವಾಗ ತರ್ಡ್ ಸ್ಟ್ಯಾಂಡರ್ಡ್, ಒಂದು ತಿಂಗಳು ಲೇಟ್ ಆಗಿದ್ದಿದ್ದನ್ನ ಫೋರ್ತ್ ಸ್ಟ್ಯಾಂಡರ್ಡ್ ಆಗಬೇಕಿತ್ತು, ತರ್ಡ್ ಸ್ಟ್ಯಾಂಡರ್ಡ್ ಆಯಿತು. ರಜದಲ್ಲಂತೂ ಮಮ್ಮಿ ಏನಾದರೂ ತಿನ್ನೋಕ್ಕಿದೆಯಾ, ಏನಾದರೂ ಮಾಡ್ಕೊಡ್ತೀಯಾ ಮಮ್ಮಿ, ಬಾ ಮಮ್ಮಿ ಚೆವಿ ಆಡೋಣ, ಅಮ್ಮ ಏನು ಮಾಡ್ತಾಯಿದ್ಯಾ, ನೀನು ಮಲ್ಕೊಳ್ಬೇಡ, ನೀನು ನನ್ನ ಜೊತೆನೇ ಇರು, ಕೂತಿರು, ಮಾತಾಡು, ನಾನು ಮಾತಾಡಿದ್ರು ನೀನು ಮಾತಾಡ್ತಾನೇ ಇಲ್ಲ, ಯಾಕಮ್ಮ ಮಾತಾಡ್ತಾ ಇಲ್ಲ, ಮಾತಾಡು, ಈ ರೀತಿಯಾಗಿ ಮಾತಾಡ್ತಾನೇ ಇರೋಳು. ಇವತ್ತಂತೂ ಮನೆಯೇ ಫುಲ್ಲು ಸೈಲೆಂಟ್ ಅನ್ನಿಸ್ತಾ ಇತ್ತು. ದೊಡ್ಡಮ್ಮನೂರಲ್ಲಿ ಇವತ್ತು ಹಬ್ಬ ಇತ್ತು, ಹಬ್ಬಕ್ಕೆ ಕರೆದಿದ್ರು, ನಾವು ಹೋಗಿರಲಿಲ್ಲ, ಬ್ಯೂಸಿ ಇದ್ವಿ ಅಂತ. ಹಾಗಾಗಿ ದೊಡ್ಡಮ್ಮ ಹಬ್ಬನೇ ಇಲ್ಲಿಗೆ ತೊಗೊಂಡು ಬಂದಿದ್ದಾರೆ, ನಾವು ಹಬ್ಬಕ್ಕೆ ಹೋಗಿಲ್ಲ ಅಂತ. ದೊಡ್ಡಮ್ಮ ಇಲ್ಲಿ ಕರ್ಗಡುಬು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಹೂರ್ಣದ ಸಾಂಬಾರು ಸಾಂಬಾರು ತಂದಿದ್ದಾರೆ, ಜೊತೆಗೆ ಪೂರಿ ಅಂತೆ, ಚರ್ಮೂರಿ ಅಂತೆ, ಹಾಗೆ ಸ್ವಲ್ಪ ಹೂವು ತಂದಿದ್ದಾರೆ. ಅವರು ಹೂವು ಬೆಳೀತಾರೆ, ಹಾಗಾಗಿ ಹೂವು ತೊಗೊಂಡು ಬಂದಿದ್ದರು. ಲಡ್ಡು ನಿತ್ಯಾಗಂತೂ ಫುಲ್ ಖುಷಿ, ಅವ್ರು ಬಂದಿರೋದ್ರಿಂದ ಫುಲ್ ಖುಷಿಯಾಗಿ ದೊಡ್ಡಮ್ಮನ ಜೊತೆ ಮಾತಾಡ್ಕೊಂಡು ಕೂತಿದ್ರು. ನಂತರ ಅಮ್ಮ ಇಲ್ಲಿ ನಮಗೋಸ್ಕರ ಇವತ್ತು ಶಾವಿಗೆ ಕೊಟ್ಟು ಕಳಿಸಿದ್ದಾರೆ. ಅಮ್ಮ ಬಂದಿಲ್ಲ, ಕೊಟ್ಟು ಕಳಿಸಿರೋದಿದು ನಮಗೋಸ್ಕರ ಶಾವಿಗೆನ ಮಾಡಿ ಕೊಟ್ಟು ಕಳಿಸಿದ್ದಾರೆ. ನೋಡ್ಬೋದು ಎಷ್ಟು ಉಡುಡಿಯಾಗಿ ಬಂದಿದೆ ಅಂತ. ಇದರಲ್ಲಿ ಖಾರ ಶಾವಿಗೆ ಕೂಡ ಮಾಡ್ಬೋದು, ಸಿಹಿ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಜೊತೆಗೆ ಸಿಹಿ ಕಾಯಿ ರಸ, ಹಾಗೆ ಬೋಂಡ, ಹಾಗೆ ಮೊಳಕೆ ಹುರುಳಿಕಾಳು ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ದೊಡ್ಡಮ್ಮ ಈ ಕಡೆ ಹೂರ್ಣದ ಸಾಂಬಾರು ತೊಗೊಂಡು ಬಂದಿದ್ದಾರೆ, ಅಮ್ಮ ಈ ಕಡೆ ಮೊಳಕೆ ಹುರುಳಿಕಾಳು ಸಾಂಬಾರನ್ನ ಕೊಟ್ಟು ಕಳಿಸಿದ್ದಾರೆ. ಇವತ್ತಂತೂ ಹಬ್ಬದ ಊಟ ಅಂತಲೇ ಹೇಳ್ಬಹುದು. ನೋಡಿ ಈಗ ಊಟ ರೆಡಿ ಆಗಿದೆ. ಶಾವಿಗೆ, ಸಿಹಿ ಕಾಯಿ ರಸ, ಬೋಂಡ, ಕರ್ಗಡುಬು, ಹಾಗೆ ಹೂರ್ಣದ ಸಾಂಬಾರು, ರೈಸು, ಹಪ್ಪಳ ಎಲ್ಲದು ಒಟ್ಟಿಗೆ, ಪೂರಿ ಎಲ್ಲ ಥರದ್ದು ಕೂಡ ಅಡುಗೆ ರೆಡಿ ಇದೆ ಇವತ್ತು.
ಧನಿಯಾ ಪುಡಿ ರೆಸಿಪಿ ತೋರಿಸಿ ಅಂತ ಕೇಳ್ತಾ ಇದ್ದೀರಾ, ಆದರೆ ನಾನು ತೋರ್ಸೋಕ್ಕಾಗಿಲ್ಲ. ರೀಸನ್ ಏನಂತಂದರೆ ನಾನು ಧನಿಯಾ ಪುಡಿನ ಮಾಡೋದಿಲ್ಲ, ಅಮ್ಮ ನನಗೆ ವರ್ಷಕ್ಕಾಗುವಷ್ಟನ್ನು ಮಾಡಿ ಕೊಟ್ಟು ಕಳಿಸ್ತಾರೆ, ಹಾಗಾಗಿ ನಾನು ಮಾಡಿಲ್ಲ. ರಜಕ್ಕೆ ಹೋಗಿದ್ವಲ್ಲ ಅವಾಗ ತೋರಿಸ್ದೆ ನಾನು. ನಾವು ಹೋಗೋ ಅಷ್ಟರಲ್ಲಿ ಅಮ್ಮ ಇದು ಧನಿಯಾ ಕಾಳುಗಳನ್ನೆಲ್ಲ ಹುರಿದು ರೆಡಿ ಮಾಡಿ ಇಟ್ಟಿದ್ರು, ಹಾಗಾಗಿ ತೋರ್ಸೋದಕ್ಕಾಗಲಿಲ್ಲ. ಹಾಗೆ ಇನ್ನೊಬ್ಬರು ದೊಡ್ಡಮ್ಮ ನಮಗೋಸ್ಕರ ಇಲ್ಲಿ ಕುಚ್ಚುಂಡಿ ಕೊಟ್ಟು ಕಳಿಸಿದ್ದಾರೆ. ಇದ್ರ ರೆಸಿಪಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಉಪ್ಪಿನಕಾಯಿ ಇದ್ದರೆ, ಅಂದರೆ ಕುಚ್ಚುಂಡಿ ಇದ್ದರೆ ಉಪ್ಪಿನಕಾಯೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಜೊತೆಗೆ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ದಾರೆ. ಮಾವಿನಕಾಯಿ ಉಪ್ಪಿನಕಾಯಿ ಜಾಸ್ತಿ ದಿನ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಕೊಟ್ಟು ಕಳಿಸಿದ್ದಾರೆ. ಜೊತೆಗೆ ಸ್ವಲ್ಪ ಅವರು ಬೆಳೆದಿರುವಂತಹ ತರಕಾರಿ, ಹಾಗೆ ಕೋಡ್ಬಳೆ ಮಾಡಿ ಕೋಡ್ಬಳೆ ಕೊಟ್ಟು ಕಳಿಸಿದ್ರು. ಅದನ್ನು ತೋರಿಸೋದು ಸ್ವಲ್ಪ ಮಿಸ್ ಆಯಿತು. ಹಾಗೆ ಇವಾಗ ಬೆಳಗ್ಗೆ ನಿತ್ಯ ನೆಲ ಎಲ್ಲ ಒರೆಸ್ಕೊಟ್ಟಾದ್ಮೇಲೆ ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಲಡ್ಡು ಅಂತೂ ಜಗಳ ಆಡ್ತಾ ಇರೋದು, ನಾನು ಪೂಜೆ ಮಾಡ್ತೀನಿ ಬಿಡು ನೀನು, ನನಗೆ ಊದ್ಗಡ್ಡಿ ಕೊಡು, ಅಂದರೆ ಗಂಧದ ಕಡ್ಡಿ ಊದ್ಬತ್ತಿ ಏನಂತಾರೆ ನೀವು, ಏನಂತೀರ ಕಮೆಂಟ್ ಮಾಡಿ, ಅದನ್ನು ಕೊಡು ನಾನು ಪೂಜೆ ಮಾಡ್ತೀನಿ ಅಂತ. ನನಗೆ ಲಡ್ಡು ಕೈಗೆ ಊದ್ಗಡ್ಡಿ ಕೊಡೋದಕ್ಕೇ ಭಯ ಆಗುತ್ತೆ. ಎಷ್ಟೊಂದು ಸಲ ಸುಟ್ಕೊಂಡಿದ್ದಾಳೆ, ಸುಟ್ಕೊಂಡ್ರೂ ಕೂಡ ಬಿಡೋದಿಲ್ಲ, ಆದ್ರೂ ನಾನು ಪೂಜೆ ಮಾಡಲೇಬೇಕಂತ. ಪೂಜೆ ಎಲ್ಲ ಮಾಡಿ ಆದಮೇಲೆ ತಿಂಡಿ ಹಾಕ್ಕೊಟ್ಟೆ. ತಿಂಡಿ ತಿಂದು ಸ್ಕೂಲಿಗೆ ರೆಡಿಯಾಗಿ ಸ್ಕೂಲಿಗೆ ಹೋದರು. ಈಗ ನಾನು ಲಡ್ಡು ಇಬ್ಬರೇ. ಅಮ್ಮ ರಿಬ್ಬನ್ ಪ್ಯಾಕೆಟ್ ಕೊಟ್ಟು ಕಳಿಸಿದ್ರು ಎರಡು. ಅದು ಒಂದರಲ್ಲಿ ಕಲರ್ ಕಲರ್ ರಿಬ್ಬನ್ಸ್ ಇರುತ್ತೆ, ಒಂದು ಬ್ಲ್ಯಾಕ್ ಕಲರ್ ಮಾತ್ರ ರಿಬ್ಬನ್ ಇರುತ್ತಲ್ಲ ಆ ಥರದ್ದು ಎರಡು ಪ್ಯಾಕೆಟ್ ರಿಬ್ಬನನ್ನು ಕೊಟ್ಟು ಕಳಿಸಿದ್ರು. ಯಾವಾಗ್ಲೂ ಕೂಡ ನಿತ್ಯಾಗೆ ಅಂತ ಕ್ಲಿಪ್ಪು, ರಿಬ್ಬನ್ನು, ಇಯರ್ ಬೆಂಡ್ ಈ ರೀತಿಯಾಗಿ ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಸ್ಕೂಲಿಗೆ ಹೋಗ್ತಾಳೆ, ಹಾಕೊಂಡು ಹೋಗಲಿ ಅಂತ ಅವ್ರದ್ದೇ ಒಂಥರ ಆಸೆ. ಪ್ರತಿ ಸಲನೂ ಕೂಡ ಕೊಟ್ಟು ಕಳಿಸ್ತಾರೆ. ಅದೇ ಥರ ಈ ಸಲನೂ ಕೂಡ ಕೊಟ್ಟಿದ್ದರು. ಅದನ್ನೆಲ್ಲ ಬಳೆ ಅಂತ ಲಡ್ಡು ಕೈಗೆ ಹಾಕ್ಕೊಂಡಿದ್ದಾಳೆ.
ನಿತ್ಯ, ಹೇಗಿತ್ತು ಫಸ್ಟ್ ಡೇ ಸ್ಕೂಲು?
ಹಾಯ್. ಸಖತ್ತಾಗಿತ್ತು.
ಬೇಜಾರಾಯ್ತಾ, ಮನೆ ನೆನಪಾಯ್ತಾ, ಇಲ್ಲ ಸ್ಕೂಲೇ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ?
ಮನೆ ನೆನಪಾಯ್ತು.
ನೆನಪಾಯ್ತಾ? ಏನು ಮಾಡಿದೆ
ಇಷ್ಟೊತ್ತಿಗೆ ಮೂರು ಆಟ ಚಿವಿ ಆಡ್ತಿದ್ವಿ.
ಬೆಳಗ್ಗೆಯಿಂದ? ಏನೇನು ಮಾಡಿದೆ ಇವತ್ತು? ಫುಲ್ ಕ್ಲಾಸ್ ತೊಗೊಂಡಿದ್ರಾ ಅಥವಾ ಫ್ರೀ ಆಗಿಬಿಟ್ಟಿದ್ರಾ?
ಫ್ರೀಯಾಗಿ ಆಟ ಆಡೋಕ್ಕೆ.
ಫಸ್ಟೇ ಅಲ್ವಾ, ಹಂಗಾಗಿ.
ಹಾಂ.
ಏನೇನು ಮಾಡಿದೆ ಟೈಮಲ್ಲಿ? ಏನು ಮಾಡಿದೆ?
ಫ್ರೀ ಟೈಮಲ್ಲಿ ಕೇರಮ್ಮ.
ಕೇರಮ್ ಮಾಡಿದ್ರಾ?
ಹಾಂ.
ಹಾಗಾದ್ರೆ ಇನ್ನು ಮನೇಲಿ ಚವಿ ಆಡಲ್ಲ, ಇನ್ನು ಸ್ಕೂಲಲ್ಲೇ ಕೇರಮ್ ಆಡ್ತೀರಲ್ಲ?
ಆಡ್ತೀನಿ ಚವಿ.
ಚವಿನೂ ಆಡ್ತೀಯಾ?
ಹಾಂ.
ಹಾಗೆ ದೊಡ್ಡಮ್ಮ ಬಂದಿದ್ರಲ್ಲ, ಅವರು ಹೂವಿನ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಅವರು ಇವಾಗ ಕನಕಾಂಬ್ರ ಹೂವು ತಂದಿದ್ದರು, ಕಾಕಡ ಹೂವು ಖಾಲಿ ಆಗಿತ್ತಂತೆ. ಅವ್ರು ಯಾವ ಊರಿಗೆ ಹೋದ್ರೂ ಕೂಡ ಹೂವಂತೂ ಮಿಸ್ ಇಲ್ಲದೆ ತೊಗೊಂಡು ಹೋಗ್ತಾರೆ. ಅವರು ಎಷ್ಟು ಆಸೆಯಿಂದ ಹೂವಿನ ಗಿಡಗಳನ್ನು ಬೆಳೀತಾರೆ ಅಂದರೆ ನೋಡಬೇಕು. ದೂರದಿಂದ ನೀರು ತೊಗೊಂಡು ಬಂದು ಗಿಡಗಳಿಗೆ ನೀರು ಹಾಕಿ ಕಳೆ ಕಿತ್ತು ಅಷ್ಟು ಇಷ್ಟಪಟ್ಟು ಗಿಡಗಳನ್ನು ಬೆಳೆದಿದ್ದಾರೆ. ಹಾಗಾಗಿ ಅಲ್ಲಿಂದ ಅಷ್ಟು ಆಸೆಯಿಂದ ತೊಗೊಂಡು ಬಂದಿದ್ದಾರೆ. ಹೂ ಕಟ್ಟಿ ಮುಟ್ಕೊಳ್ಳೋಣ ಅಂತ ಇವಾಗ ಮುಟ್ಕೊಳ್ತಾ ಇದ್ದೆ. ಬೆಳಗ್ಗೆಯಿಂದ ನೆನಪೇ ಇಲ್ಲ ಅಂತ ಹೇಳ್ಬಹುದು, ಇವಾಗ ನೆನಪಾಯಿತು. ಇವಾಗಲಾದ್ರೂ ಪರವಾಗಿಲ್ಲ, ಕಟ್ಕೊಂಡು ಮುಟ್ಕೊಳ್ಳೋಣ ಅಂತ ಹೂವನ್ನು ಕಟ್ತಾ ಇದ್ದೀನಿ. ನನಗೆ ಹೂ ಕಟ್ಟೋದು ಅಂದರೆ ತುಂಬಾ ಇಷ್ಟ. ಎಲ್ಲ ಥರದಂತಹ ಆ ಹೂಗಳನ್ನು ಕಟ್ಟುತ್ತೀನಿ. ನಾನು ಹೂವನ್ನು ಕಟ್ಟೋದನ್ನು ಹೇಗೆ ಕಲಿತೆ ಅನ್ನೋದಾದರೆ, ನಾನು ಚಿಕ್ಕವರಿದ್ದಾಗ ನಿತ್ಯನ್ ಥರ ಇದ್ದೆ ಅಂತ ಅನಿಸುತ್ತೆ. ಆವಾಗ ನಮ್ಮೂರಲ್ಲಿ ಅಮ್ಮನ ಮನೇಲಿ ಪಕ್ಕದ ಮನೆಯವರು ತುಳಸಿ ಇದು ಕುಡಿ ಬರುತ್ತಲ್ಲ, ಅದನ್ನು ಕಟ್ಟಿ ತುಳಸಿ ಹಾರ ಮಾಡಿ ಮಾರಿ ಅದನ್ನು ಮಾರಿ ಬರೋರು. ಅದಕ್ಕೋಸ್ಕರ ಅವರು ತುಳಸಿ ಕುಡಿಗಳನ್ನು ಕಟ್ಟುತ್ತಾ ಇರೋರು. ಇವಾಗ ಏನಾದ್ರೂ ಹೂವಿನ ತೊಟ್ಟು ತುಂಬಾ ಸಾಫ್ಟ್ ಇರುತ್ತೆ, ಅದನ್ನು ಕಟ್ಟೋದಕ್ಕೋದ್ರೆ ಮುರ್ಕೊಂಡು ಹೋಗುತ್ತೆ. ಆದರೆ ತುಳಸಿ ಹಾರ ಕಟ್ಟಿದರೆ ಅದು ಮುರ್ಕೊಳ್ಳೋದಿಲ್ಲ, ಸ್ವಲ್ಪ ಗಟ್ಟಿ ಇರುತ್ತಲ್ಲ. ಅಲ್ಲಿ ನಾನು ಅಕ್ಕನೂ ಕೂಡ ಹೂವು ಕಲಿಯೋ ಕಟ್ಟೋದನ್ನು ಕಲಿಯೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿ ತುಳಸಿ ಹಾರನ್ನು ಕಟ್ಟಿ ಕಟ್ಟಿ ನಮಗೆ ಅಭ್ಯಾಸ ಆಯಿತು. ಹಾಗಾಗಿ ನಾವು ಹೂವು ಕಟ್ಟೋದನ್ನು ಕಲ್ತ್ವಿ. ವ್ಲಾಗಲ್ಲಿ ತೋರಿಸ್ದೆ ದೊಡ್ಡಮ್ಮಂದರು ಹಾಗೆ ಅಮ್ಮ, ಮೂರು ಜನ ಅಮ್ಮಂದರು ಕೂಡ ನಮಗೆ ಏನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ. ಮೂರು ಜನದ್ದು ಕೂಡ ನಿಸ್ವಾರ್ಥ ಪ್ರೀತಿ ಅಂತ ಹೇಳ್ಬೋದು. ನಮ್ಮಿಂದ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ. ಏನೇ ಹಬ್ಬ ಮಾಡಿದ್ರೂ ಅವ್ರನ್ನ ಬಿಟ್ಟು ನಾವು ತಿನ್ನಬಾರ್ದು ಅಂತ ಏನೇ ಮಾಡಿದ್ರೂ ನಮಗೋಸ್ಕರ ಅಲ್ಲಿಂದ ಆಸೆಯಿಂದ ಕೊಟ್ಟು ಕಳಿಸ್ತಾರೆ. ತುಂಬಾ ಇಷ್ಟ ಖುಷಿ ಆಗುತ್ತೆ ಅವ್ರು ಕೊಟ್ಟು ಕಳಿಸಿದ್ದಾರೆ ಅನ್ನೋದಕ್ಕಿಂತ ನಮಗೋಸ್ಕರ ನಮ್ಮನ್ನು ಬಿಟ್ಟು ತಿನ್ನಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿಂದ ಅಷ್ಟು ಆಸೆ ಪಟ್ಟು ಕೊಡ್ತಾರಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ಅಲ್ವಾ. ತುಂಬ ಜನಕ್ಕೆ ಈ ಅದೃಷ್ಟ ಸಿಗೋದಿಲ್ಲ, ನನಗೆ ಸಿಕ್ಕಿದೆ. ದೇವರೇನೋ ಒಂದನ್ನು ಕಿತ್ಕೊಂಡಿರ್ತಾನೆ ಅಂತಂದರೆ ಅದಕ್ಕೆ ಬೇರೆಯಾಗಿ ಏನೋ ಒಂದನ್ನು ಕೊಟ್ಟೇ ಕೊಟ್ಟಿರ್ತಾನೆ. ಆ ರೀತಿಯಾಗಿ ನನಗೆ ಈ ಥರ ಎಕ್ಸ್ಟ್ರಾ ಪ್ರೀತಿಗಳನ್ನು ಕೊಟ್ಟಿದ್ದಾನೆ ಅಂತಲೇ ಹೇಳ್ಬಹುದು. ಈ ಪ್ರೀತಿ ನನಗೆ ಕೊನೆವರೆಗೂ ಕೂಡ ಹೀಗೇ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಕೆಲವರು ವ್ಯೂವರ್ಸ್ ಕಮೆಂಟ್ ಹಾಕ್ತಾ ಇರ್ತೀರಾ, ಸಿಸ್ಟರ್ ನೀವು ಅಮ್ಮನ ಮನೆಗೆ ಹೋದಾಗ ನಮಗೆ ವ್ಲಾಗ್ ನೋಡೋದಕ್ಕೆ ಇಷ್ಟ ಆಗುತ್ತೆ, ನನಗೆ ಅಮ್ಮ ಇಲ್ಲ ಅಂತ ಅಂತ ಕಮೆಂಟ್ಸ್ ಎಲ್ಲ ನೋಡಿದಾಗ ತುಂಬಾ ಬೇಜಾರಾಗುತ್ತೆ. ಆದರೆ ನನಗೆ ಇಲ್ಲಿ ಈ ರೀತಿ ಅಮ್ಮಂದರು ಎಲ್ಲದನ್ನು ಕೊಟ್ಟು ಕಳಿಸ್ತಾ ಇದ್ದಾರೆ. ದೇವ್ರು ನನಗೆ ಆಶೀರ್ವಾದ ಇರೋದಕ್ಕೇ ಇಷ್ಟು ಪ್ರೀತಿ ಸಿಗ್ತಾ ಇರೋದು ಅಂತ ನಾನು ನಂಬಿದ್ದೀನಿ. ಹಾಗೆ ಬೆಳಗ್ಗೆ ಬೆಡ್ಶೀಟು ಮತ್ತು ಪಿಲ್ಲೋ ಕವರ್ನೆಲ್ಲ ತೊಳೆದಾಕಿದ್ನಲ್ಲ, ಅದೆಲ್ಲ ಡ್ರೈ ಆಗಿತ್ತು. ಇವಾಗ ತೊಗೊಂಡು ಬಂದು ಬೆಡ್ಶೀಟ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಡಬೇಕು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
ನೋಡಿ ಗಾಯ್ಸ್.